ಆತ್ಮೀಯ ವೀಕ್ಷಕರೇ, ನಾನು ಇಂದು ಬಂದಿದ್ದೇನೆ ಕೊಳನ್ಕಲ್. ಕೊಳನ್ಕಲ್ ಅಂದರೆ ಬಿದ್ಕಲ್ಕಟ್ಟೆಯಿಂದ ಸ್ವಲ್ಪ ಒಳಗೆ ಬರಬೇಕು, ರೈಟ್ ಸೈಡಿಗೆ. ಉಡುಪಿಯಿಂದ ಬರುವಾಗ ಬಲಬದಿಯಲ್ಲಿ ಒಳಗೆ ಬರಬೇಕು. ಒಂದು ಕಿಲೋಮೀಟ್ರ್, ಒಂದೆರಡು ಕಿಲೋಮೀಟ್ರ್ ಬಂದಾಗ ಸಿಗ್ತದೆ ಕೊಳನ್ಕಲ್ ಗಣಪತಿ ದೇವಸ್ಥಾನ. ಹೇಗಿದೆ ಅಂತ ನೋಡಿ ನಾನು ನಿಮಗೆ ತೋರಿಸ್ತೇನೆ. ನಮ್ಮ ಪ್ರೋಗ್ರಾಮ್ ಇತ್ತು ಇಲ್ಲಿ. ಪ್ರೋಗ್ರಾಮ್ ಮುಗಿದ ನಂತರ ವಿಡಿಯೋ ಮಾಡಿ ನಿಮಗೆ ತೋರಿಸುವಂತ ಮಾಡ್ತಿದ್ದೇನೆ. ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ, ಸ್ವಾಗತ.
ದೇವಾಲಯಕ್ಕೆ ಹೋಗುವಂಥ ದ್ವಾರ ನೋಡಿ ಹೇಗಿದೆ ನೋಡಿ. ಅದೇ ರೀತಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಶ್ರೀ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ 5000 ಜನ ಭಕ್ತರು ಆಗಮಿಸಿ ಅನ್ನಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಅದು ಒಂದು ನಾವು ಗಮನ ಸೆಳೆಯುವಂಥ ವಿಷಯ. ನೋಡಿ, ಮೆಟ್ಟಿಲಿದೆ, ಮೆಟ್ಟಿಲು ಏರ್ಕೊಂಡು ಹೋಗಬೇಕು. ಹೋದ ಮೇಲೆ ನೀವು ನಿರೀಕ್ಷಿಸಿದಂತೆ ಇರುವುದಿಲ್ಲ. ಒಂದು ಯಾವ ರೀತಿ ನಾವು ನಿರೀಕ್ಷೆ ಮಾಡ್ಕೊಂಡು ಹೋಗ್ತೇವೆ, ನಿರೀಕ್ಷೆಗೆ ವಿರುದ್ಧವಾಗಿರ್ತದೆ ನೋಡಿ. ಒಂದು ಕೊಳ ಇರ್ತದೆ ಎದುರುಗಡೆ, ಕೊಳದ ಸಮ್ಮುಖದಲ್ಲಿ ದೇವಸ್ಥಾನ. ಅದು ಯಾವ ಥರ ದೇವರು, ಬನ್ನಿ ನೋಡೋಣ. ನೋಡಿ, ಒಂದು ಕೊಳ ನೋಡಿ ಎಷ್ಟು. ಇದು ವರ್ಷದ 365 ದಿನ ಕೂಡ ನೀರಿರ್ತದೆ. ನೀರಿಲ್ಲಿ ಹಾರುವಂಥ ಪ್ರಶ್ನೆ ಇಲ್ಲ, ಅಂದರೆ ಕೊಳ ಬರಿದಾಗುವಂಥ ಪ್ರಶ್ನೆ ಇಲ್ಲ. ಆ ರೀತಿ ಎದುರುಗಡೆ ನೋಡಿ ದೇವಸ್ಥಾನ. ದೇವಸ್ಥಾನದ ಒಂದು ಶಿಲಾಮಯ ಮಾಡಿದ್ದಾರೆ ನೋಡಿ, ಶಿಲಾಮಯವಾಗಿ ದೇಗುಲ ನಿರ್ಮಿಸಿದ್ದಾರೆ. ಬಹಳ ಉತ್ತಮವಾದಂಥ ದೇವಾಲಯ. ಬನ್ನಿ ನೋಡೋಣ. ನೋಡಿ, ಕೊಳದ ಪಕ್ಕದಲ್ಲಿ ಕಲ್ಲುಗಳ ಮಧ್ಯೆ ಇರತಕ್ಕಂಥ ದೇವರು. ಅಲ್ಲಿಗೆ ಹೋಗುವುದಂದರೆ ಬಹಳ ಕಷ್ಟ, ಇಳ್ಕೊಂಡು ಹೋಗಬೇಕು. ದಾರಿ ಇದೆ, ಬಂಡೆಯಲ್ಲೇ ಮಾಡಿದಂಥ ದಾರಿ, ಅಲ್ಲಿ ಯಾವುದೇ ಮೆಟ್ಟಿಲು ಮಾಡಿಲ್ಲ. ನೋಡಿ, ದೇವಸ್ಥಾನದ ಸಮೀಪಕ್ಕೆ ನಾವು ಹೋಗೋಣ. ನೋಡಿ, ದೇವಸ್ಥಾನ ದೇವರು ನೋಡಿ, ಬಂಡೆಗಳ ಮಧ್ಯದಲ್ಲಿ ಕುಳಿತಿರ್ತಕ್ಕಂಥ ವಿನಾಯಕ ದೇವರು, ಮಹಾಗಣಪತಿ ದೇವರು. ದರ್ಶನ ನಿಮಗಾಯಿತು ನೋಡಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಗಣಪತಿ ದೇವರು. ಬಹಳ ಕಾರಣಿಕದ ದೇವರು ಕೊಳನಕಲ್ಲು ಗಣಪತಿ ದೇವರು. ನೋಡಿ, ಇಲ್ಲಿ ನಾಗ ಸನ್ನಿಧಾನ ಕೂಡ ಆಗಿದೆ. ಬ್ರಹ್ಮಕಲಶೋತ್ಸವ ಆಗಿದೆ ಇಂದು, ಅಂದರೆ ಏಪ್ರಿಲ್ 3ರಂದು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಜರುಗಿದೆ. ನೋಡಿ, ಒಳಗೆ ಮರದ ಕೆತ್ತನೆಗಳು ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ, ಸುಂದರವಾದಂಥ ಮರದ ಕೆತ್ತನೆ, ಸುಂದರವಾದಂಥ ಮರದ ಕೆತ್ತನೆ. ಬಹಳ ಖುಷಿಯಾಗ್ತದೆ ಇಲ್ಲಿಗೆ ಹೋಗುವಾಗ. ಅಂದರೆ ಅಲ್ಲಿ ಮನಃಶಾಂತಿ ಸಿಗ್ತದೆ ಅಂಥ ಒಂದು ವಾತಾವರಣ. ಇಂಥ ಸನ್ನಿಧಾನದಲ್ಲಿ ನಮಗೆ ಹಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ ದೇವಸ್ಥಾನದ ಆಡಳಿತ ಮಂಡಳಿ. ಇದು ಕೂಡ ಬ್ರಹ್ಮಕಲಶ ಅಂತ ಒಂದು ಉತ್ತಮವಾದಂಥ ಒಂದು ಸಂದರ್ಭದಲ್ಲಿ ಜೀವನದಲ್ಲಿ ಮರೆಯಲಾಗದಂಥ ಒಂದು ಅನುಭವ ಇದು. ನೋಡಿ, ಬಂಡೆಗಳ ಮಧ್ಯೆ ನೀರು, ಒಂದು ಕೊಳದ ರೀತಿಯಾಗಿ ನೋಡಿ, ಎತ್ತರದಲ್ಲಿ ಬಂಡೆ ನೋಡಿ, ಈಗ ಇಳಿದುಕೊಂಡು ಬರುವಂಥ ದಾರಿ ನೋಡಿ. ಇಲ್ಲಿ ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಬ್ರಹ್ಮಕಲಶೋತ್ಸವ ಇಲ್ಲಿ ವೇದಿಕೆ ಹಾಕಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆದರೆ ದಯವಿಟ್ಟು ಕೆರೆಯ ನೀರನ್ನು ಮುಟ್ಟಬಾರದಾಗಿ ವಿನಂತಿ ಅಂತ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಖಂಡಿತವಾಗಿ ನೀವು ಹೋದಾಗ ಕೆರೆಯ ನೀರನ್ನು ಮುಟ್ಟಬೇಡಿ, ಒಮ್ಮೆ ಹೋಗಲೇಬೇಕು ತಾವೆಲ್ಲರೂ. ಕಾರ್ಯಕ್ರಮದ ನಂತರ ಅಭಿನಂದನೆ ಸಲ್ಲಿಸಿದರು, ಆ ಅಭಿನಂದನೆ ಸ್ವೀಕರಿಸಿದೆ. ಎಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸಿ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.